ವೀಕ್ಷಕರೇ, ನಮ್ಮಮ್ಮ ಸೂಪರ್ ಸ್ಟಾರ್ನ ಬ್ಯೂಟಿಫುಲ್ ಬ್ಯೂಟಿ ಕ್ವೀನ್ ಯಾರು ಅಂತ ಕೇಳ್ತಾ ಇದ್ದೀರಾ? ನಿಮಗೆಲ್ಲ ಗೊತ್ತೇ ಇರ್ಬೋದು, ಟೈಟಾನಿಕ್ ಹೀರೋಯಿನ್ ನಿಮ್ಮ ಚೆಲುವೆ ನನ್ನ ಜೊತೆಗಿದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. Hi ma'am.
Hi Roja, thank you so much ನಿಮ್ಮ ಕಾಂಪ್ಲಿಮೆಂಟ್ಗೆ.
ಏನು ಹೇಳಿದ್ರು ಕಮ್ಮಿನ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you so much, thank you.
ಹೇಗಿದ್ದೀರಾ ಮ್ಯಾಮ್?
ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಾ?
ಫೈನ್, ಸೂಪರ್ ಆಗಿದ್ದೀನಿ ಮ್ಯಾಮ್. nannamma super star ಒಂದು ತಾಯಿ ಮಗುವಿನ ಬಾಂಧವ್ಯವನ್ನ ಫ್ರೇಮಲ್ಲಿ ತೋರಿಸುತ್ತೆ, ಮತ್ತೆ ಜಡ್ಜಸ್ ಆಗಿ ನಿಮ್ಮ ಮೇಲೆ ತುಂಬ ಒಂದು ಜವಾಬ್ದಾರಿ ಇರುತ್ತೆ, ಹೇಗೆ ನಿಭಾಯಿಸ್ತಾ ಇದ್ದೀರಾ?
ಖಂಡಿತ ಜವಾಬ್ದಾರಿ ಭಯ ಆಗತ್ತೆ. ಯಾಕಂದರೆ ಅಲ್ಲಿ ಕೂತ್ಕೊಂಡು ಒಂದು ನಿರ್ಧಾರ ತಗೋಬೇಕು ಅಂದರೆ ಮೊದಲೇ ನಮಗೆ ಅದರ ಅರ್ಹತೆ ಇದೆಯಾ, ಈ ಒಂದು ಸೀಟಲ್ಲಿ ಕೂತ್ಕೋಬೋದಾ, ನಾವು ಕೂತ್ಕೊಂಡ ಮೇಲೆ ಅದಕ್ಕೆ ನ್ಯಾಯ ನಾವು ದಕ್ಕಿಸ್ಲೇಬೇಕು, ಆನೆಸ್ಟಾಗಿ ಫೇರಾಗಿ ನಾವು ಡಿಸಿಷನ್ ತೊಗೋಬೇಕು. ಅಫ್ಕೋರ್ಸ್ ಬರೀ ಒಬ್ಬರು ತೊಗೊಳ್ಳೋವಂಥ ಡಿಸಿಷನ್ ಅಲ್ಲ ಅದು. ನಾವು ಮೂರು ಜನ ಜಡ್ಜಸ್ ಇದ್ದೀವಿ, ಅದ್ರ ಜೊತೆಗೆ ಶೋಗೆ ಅಮ್ಮ ಮಗು ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ, ವೋಟಿಂಗ್ ಆಗತ್ತೆ, ಗೇಮ್ಸ್ ಆಗತ್ತೆ, ಪರ್ಫಾರ್ಮೆನ್ಸಸ್, ಸೊ ಎಲ್ಲನೂ ಜೊತೆಯಲ್ಲಿ ಸೇರಿಸಿ ಒಂದು ಕ್ಯುಮ್ಯುಲೇಟಿವ್ ರಿಸಲ್ಟೇ ನಾವು ತೊಗೊಳ್ಳೋದು. ಆದ್ರೂ ಎಲಿಮಿನೇಟ್ ಮಾಡುವಾಗ ಇದು ಮಾಡುವಾಗ ನಮಗೆ ಅಂತ ಬಂದಾಗ ಓಕೆ ಸೃಜಾ ನೀವೇನಂತೀರಾ, ತಾರಮ್ಮ ನೀವೇನಂತೀರಾ, ಅನು ನೀವೇನಂತೀರಾ ಅಂದಾಗ ಓಕೆ ದೇವ್ರೇ ಇವತ್ತು ನಾನು ಆನೆಸ್ಟಾಗಿ ನನ್ನ ಕೆಲಸ ಮಾಡೋ ಥರ ನನಗೊಂದು ಶಕ್ತಿ ಕೊಡು ಅಂತ ಕೇಳ್ಕೊಳ್ಳೋದು. ಖಂಡಿತ ಅದು ಬಹಳ ಜವಾಬ್ದಾರಿ ಇರುವಂಥ ಕೆಲಸ. ಬಟ್ ಆ ಜರ್ನಿನ ಎಂಜಾಯ್ ಮಾಡ್ತೀವಿ ಎಲ್ಲರೂ. ಯಾ.
ಮ್ಯಾಮ್, ಇನ್ನೂ ಒಂದು ಕನ್ಫ್ಯೂಷನ್ ಜನಗಳಿಗೆ ಏನಪ್ಪಾ ಅಂತಂದ್ರೆ, ವೋಟಿಂಗ್ ಬೇಸಿಸ್ ಮೇಲೆ ಫುಲ್ ಡಿಪೆಂಡ್ ಆಗಿರುತ್ತಾ ಫೈನಲ್ಗೆ ಸೆಲೆಕ್ಟ್ ಆಗುವಂಥದ್ದು, ಅಥವಾ ನೀವು ಓನ್ ಡಿಸಿಷನ್ ಅದರಲ್ಲಿ ಮತ್ತೆ ತಗೋತೀರಾ ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡೋದಾದ್ರೆ ಹೇಗೆ ಅಂತ ಹೇಳ್ಬಿಟ್ಟು.
ಇಲ್ಲ, ಸಿ, ನಮ್ಮ ಶೋನಲ್ಲಿ ಸೀಸನ್ 1ಇಂದ ನಾವು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ಖಂಡಿತ ವೋಟಿಂಗ್ ಮ್ಯಾಟರ್ಸ್, ಯಾರು ವೋಟಿಂಗಲ್ಲಿ ಟಾಪಲ್ಲಿದ್ದಾರೆ ಅನ್ನೋದು ಮ್ಯಾಟ್ರ್ ಆಗೇ ಆಗುತ್ತೆ. ಬಟ್ ಆಲ್ಸೋ ನಾವು ಅವ್ರ ಜರ್ನಿ ಎಷ್ಟು 15 16 ವಾರ 18 ವಾರ ನಾವು ಅವ್ರ ಜರ್ನಿ ನೋಡ್ತೀವಿ ಅಲ್ವಾ, ಓವರ್ ಸೋ ಮೆನಿ ಮಂತ್ಸ್ ಅವ್ರು ಹೇಗಿದ್ದಾರೆ, ಹೇಗೆ ನಡ್ಕೋತಿದ್ದಾರೆ, ನಮ್ಮ ಸೆಟ್ಟಲ್ಲಿ ಹೇಗೆ ನಡ್ಕೋತಾರೆ, ಎಲ್ಲನೂ ಮ್ಯಾಟ್ರ್ ಆಗುತ್ತೆ. ಸೊ ಅಲ್ಟಿಮೇಟ್ಲಿ ಎಷ್ಟು ಅವ್ರ ಪರ್ಫಾರ್ಮೆನ್ಸಸ್ ನಾವು ಮೆಚ್ಕೊಂಡಿದ್ದೀವಿ, ಎಷ್ಟು ಗೇಮ್ಸ್ ಅವ್ರು ಗೆದ್ದಿದ್ದಾರೆ, ಎಲ್ಲನೂ ಮ್ಯಾಟ್ರ್ ಆಗಿ ನಮ್ಮ ಶೋ ಫಾರ್ಮ್ಯಾಟಲ್ಲಿ ಎಲ್ಲ 50% 50% ಎಲ್ಲ ಮಿಕ್ಸ್ ಆಗಿನೇ ನಾವು ರಿಸಲ್ಟ್ ತೊಗೊಳ್ಳೋದು. ಜಸ್ಟ್ ವೋಟಿಂಗ್ ಮೇಲೆ ತೊಗೊಳಲ್ಲ, ಯಾಕಂದರೆ ವೀವ್ ಸೀನ್ their journey ಅಲ್ಲ. ಸೊ ಹಾಗಾಗಿ ನಮ್ಮದು ಒಂದು ಸೇ ಖಂಡಿತ ಇರುತ್ತೆ ನಮ್ಮ ಮೂರು ಜನದ್ದು ಜಡ್ಜಸ್ಸು.
ಓಕೆ, ನಾನು ಮಾರ್ನಿಂಗ್ ಸೆಟ್ಟಿಗೆ ಬಂದಾಗಿಂದ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ. ತುಂಬ ಆ್ಯಕ್ಟಿವ್ ಆಗಿದ್ದೀರಾ, ನಗ್ನಗ್ತಾ ಇರ್ತೀರಾ, ಮಕ್ಕಳಿಗೆ ಕಾಂಪ್ಲಿಮೆಂಟ್ ಕೊಡೋದಾಗಿರ್ಬೋದು, ಸಿಕ್ಕಾಪಟ್ಟೆ ಹೇಗೆ ಎನರ್ಜಿ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು.
ಮೇಂಟೈನ್ ಮಾಡಲೇಬೇಕು, ಯಾಕಂದರೆ ಜನರಲಾಗಿ ಶೂಟಿಂಗ್ ಅಂದಾಗ ಮಕ್ಳಿಗೆ ಸುಸ್ತಾಗತ್ತೆ ಯುನೋ. ಬಟ್ ನಮ್ಮ ಸೆಟ್ಟಲ್ಲಿ AC ಎಲ್ಲ ಇರುತ್ತೆ, it's comfortable. ಆದ್ರೂ ಪಾಪ ಲಾಂಗ್ ಅವರ್ಸ್ ಶೂಟ್ ಮಾಡುವಾಗ ಮಕ್ಳಿಗೆ ಒಂದು ಸ್ವಲ್ಪ ಅವರು ಚಿಕ್ಕ ಚಿಕ್ಕವ್ರು ಆಗಿರೋದ್ರಿಂದ ಸ್ವಲ್ಪ ಫಿಸಿಕಲ್ ಎನರ್ಜಿ ಅವ್ರಿಗೂ ಕಡಿಮೆ ಆಗುತ್ತೆ. So you to keep talking to them, joke, ಸೃಜಾನು joke ಮಾಡ್ತಾನೆ ಇರ್ತಾನೆ, ಅಮ್ಮಂದ್ರ ಹತ್ರ ಎಲ್ಲ ಜೋಕ್ ಮಾಡ್ತಾನೆ ಇರ್ತಾನೆ. ಆಮೇಲೆ ಫಸ್ಟಿಂದ ನಮ್ಮ ತಲೆನಲ್ಲಿ ಏನು ಅಂತಂದರೆ, ಕಾಂಪಿಟೇಷನ್ ಅನ್ನೋದು ಮಕ್ಕಳ ತಲೆಗೆ ಹೋಗಬಾರ್ದು. ಕಾಂಪಿಟೇಷನ್ ಇರೋದು ತಾಯಂದ್ರ ಮಧ್ಯೆ, nannamma super star, ಬಟ್ ಮಕ್ಕಳೆಲ್ಲರೂ ಫ್ರೆಂಡ್ಸ್ ಆಗಿ ಒಳ್ಳೆ ಅವ್ರ ಮೆಮರೀಸ್ನ ಇಲ್ಲಿಂದ ಮಾಡಿಕೊಂಡು ಅವರು ಆ ಮೆಮರೀಸ್ನ ತಲೆಯಲ್ಲಿ ತುಂಬಿಸ್ಕೊಂಡು ಹೋಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಸೊ ಎಂಜಾಯ್ ಮಾಡೋ ಥರ ಎಲ್ಲರೂ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾರೆ ನಮ್ಮ ಟೀಮಲ್ಲಿ. ನಾವು ಅದನ್ನೇ ಟ್ರೈ ಮಾಡ್ತೀವಿ.
ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ಪಡೆದುಕೊಂಡಿರುವಂತಹ ಶೋ nannamma super star. ಕೊನೆಯದಾಗಿ ಮ್ಯಾಮ್, ಈಗ ಎಷ್ಟೋ ಜನ ತಾಯಂದರು ಎಲಿಮಿನೇಟ್ ಆಗಿ ಹೋಗುವಾಗ ಮಕ್ಕಳು ತುಂಬ ಡಿಸಪಾಯಿಂಟ್ ಆಗ್ತಾರೆ. ಸೊ ಅವ್ರುಗಳಿಗೆಲ್ಲ ಏನು ಒಂದು ಪ್ರೀತಿಯಿಂದ ಕಿವಿ ಮಾತು ಅಂತಲೇ ಹೇಳ್ಬೋದು, ಫೈನಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಿ ರೋಜಾ, ಮೊದಲನೇದಾಗಿ ನಮ್ಮ ಫಸ್ಟ್ ಸೀಸನಿಂದ ನಾವು ಎಲಿಮಿನೇಷನ್ ಪ್ರೋಸೆಸ್ ಆಗುವಾಗ ಮಕ್ಕಳು ಸೆಟ್ಟಲ್ಲಿ ಇರಲ್ಲ, ಮಕ್ಕಳನ್ನ ಹೊರಗಡೆ ಕಳಿಸ್ತೀವಿ. ಯಾಕಂದರೆ ಲೈಕ್ I said, competition ತಾಯಂದ್ರ ಮಧ್ಯೆ, ಮಕ್ಕಳ ಮಧ್ಯೆ ಅಲ್ಲ. ಆ್ಯಂಡ್ ಅವರೆಲ್ಲ ಫ್ರೆಂಡ್ಸ್ ಆಗಿರ್ತಾರೆ. ಎಲ್ಲೋ ಇಷ್ಟು ವಾರಗಳಲ್ಲಿ ಫ್ರೆಂಡ್ಶಿಪ್ ಬೆಳ್ಕೊಂಬಿಟ್ಟಿರತ್ತಲ್ವ, ಅದರಲ್ಲಿ ಅವ್ರಿಗೆ ನಾನು ನಿನ್ಗಿಂತ ಚೆನ್ನಾಗಿ ಮಾಡಿದೆ, ನೀನು ನನ್ನ ಮೇಲೆ ಸೋತೆ, ಇದೆಲ್ಲ ಬರಬಾರ್ದು ಅಂತ ಫ್ರಮ್ ಡೇ ಒನ್, ಸೀಸನ್ 1ಇಂದ ನಾವು ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಎಲಿಮಿನೇಷನಲ್ಲಿ ಮಕ್ಕಳನ್ನ ಇನ್ವಾಲ್ವ್ ಮಾಡಲ್ಲ. ಆ್ಯಂಡ್ ತಾಯಂದ್ರಿಗೂ ನಾವು ಯಾವಾಗಲೂ ಹೇಳೋದು ಅದೇನೆ, ದಯವಿಟ್ಟು ಅವ್ರ ಮನಸ್ಸಲ್ಲಿ ತುಂಬ ಕಾಂಪಿಟೇಷನ್, ಇವತ್ತು ಮಾಡಲೇಬೇಕು, ನೀನು ಇದು ಗೆಲ್ಲೇಬೇಕು ಅಂತ ನೀವು ತುಂಬ ತುಂಬಿಸ್ಬೇಡಿ ತಲೆನಲ್ಲಿ ಅವ್ರಿಗೆ ಅಂತಲೇ ಹೇಳ್ತೀವಿ. ನ್ಯಾಚುರಲಾಗಿ ಅವ್ರು ಹೆಂಗೆ ಮಾಡ್ತಾರೋ ಮಾಡಲಿ, ಚೆನ್ನಾಗಿ ಮಾಡು ಅಂತ ಹೇಳ್ಕೊಡಿ. ಬಟ್ ನೀನು ಗೆಲ್ಲೇಬೇಕು ಇದೆ, ಯಾಕಂದರೆ ಅದಾಗಿದ ತಕ್ಷಣ ನೆಕ್ಸ್ಟ್ ಕಟ್ ಮಾಡಿದ್ರೆ ಊ ಅಂತ ಅಳಕ್ಕೆ ಶುರು ಮಾಡಿಬಿಡ್ತಾರೆ. We want to avoid that. So competition ತಾಯಂದ್ರಿಗೆ ಮಾತ್ರ ಅನ್ನೋದು. ಆ್ಯಂಡ್ ಅಫ್ಕೋರ್ಸ್ ಕಿವಿ ಮಾತು ಅಂತಂದರೆ ಇದು ಒಂದು ಜರ್ನಿ, ಜೀವನದಲ್ಲಿ ಇದು ಒಂದು ಜರ್ನಿ, ಒಂದು ಮೆಮರಿ ಕ್ರಿಯೇಟ್ ಆಗಿ. ಇವಾಗ ನಾವು ಸಿನಿಮಾಗಳು ಮಾಡ್ತೀವಿ, ಒಂದೊಂದು ಸಿನಿಮಾನೂ ಒಂದೊಂದು ಜರ್ನಿ ಆಗುತ್ತೆ. ಬೇರೆ ಹೊಸ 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 ಜನರನ್ನ ಮೀಟ್ ಮಾಡ್ತೀವಿ, ಟೆಕ್ನಿಷಿಯನ್ಸ್ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು. ಸೊ ಎವ್ರಿಥಿಂಗ್ ಅಲ್ಟಿಮೇಟ್ಲಿ ನಾವು ಗೋಲ್ ಅಲ್ಲ, ಈ ಜರ್ನಿನ ನಾವು ಎಂಜಾಯ್ ಮಾಡಬೇಕು. ಲೈಫಲ್ಲೇ ನೀವು ನೋಡಿದ್ರೆ that is the reality. ಹುಟ್ಟಿಂದ ಸಾವರೆಗೂ ನಾವು ಏನು ಮಾಡಿದ್ವಿ ಲೈಫಲ್ಲಿ, ಏನು ಎಂಜಾಯ್ ಮಾಡಿದ್ವಿ, ಎಷ್ಟು ಫ್ರೆಂಡ್ಶಿಪ್ಸ್ನ ಪಡ್ಕೊಂಡ್ವಿ, ಎಷ್ಟು ಜನರ ಮನಸ್ಸನ್ನ ಗೆದ್ವಿ, ಯಾವ ಥರ ಪ್ರೀತಿ ಇತ್ತು ನಮ್ಮ ಲೈಫಲ್ಲಿ, that is what becomes important. So Nannamma super star ನಾವು ಅದನ್ನೇ we try to tell, ಅಮ್ಮಗಾಗಲಿ ಮಕ್ಳಿಗಾಗಲಿ ಅದನ್ನೇ ನಾವು ಹೇಳ್ಕೊಂಡು ಬರ್ತೀವಿ. ಸೊ ಈ ಜರ್ನಿನೂ ಎಂಜಾಯ್ ಮಾಡಿ ದೊಡ್ಡೋರಾದ್ಮೇಲೆ ನಾವು ಜಿಯೋ ಸಿನಿಮಾ ಹಾಕ್ಬಿಟ್ಟು nannamma super star ಇವಾಗಲೇ ನಮ್ಗೆ ಅನ್ಸುತ್ತೆ, ನಾವು ಫಸ್ಟ್ ಸೀಸನ್ ಎಲ್ಲ ಹಾಕಿ ನೋಡೋವಾಗ ಅಯ್ಯೋ ಹಿಂಗೆಲ್ಲ ಆಗಿತ್ತಲ್ವಾ ಹಾಗೆಲ್ಲ. It's so nice. Judges ಆಗಿ ನಾವು ಇಷ್ಟು ಎಂಜಾಯ್ ಮಾಡುವಾಗ ಇಮ್ಯಾಜಿನ್ ಮಾಡಿ ಅವ್ರು ಪಾರ್ಟಿಸಿಪೆಂಟ್ಸ್ ಆಗಿ ಬಂದು ಪಾರ್ಟಿಸಿಪೇಟ್ ಮಾಡಿ ನೋಡೋವಾಗ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ. ಆ ಮೆಮರೀಸ್ ಆ ಸೆಕೆಂಡಲ್ಲಿ ಬೇಜಾರಾಗಿರ್ಬೋದು, ಬಟ್ ಆಮೇಲೆ ಮುಂದಕ್ಕೆ ನೋಡೋವಾಗ you laugh, ಅಯ್ಯೋ ಎಷ್ಟು ಮಜಾ ಆಯ್ತಲ್ವಾ ಅವತ್ತು ಅಂತ. So yeah, that is what we try to tell them.